ಜನಸೇವಾ ಕನ್ನಡ ಟಿವಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಜನಸೇವಾ ಕನ್ನಡ ಟಿವಿ ವಿಶೇಷ ವರದಿ. ಶಿಥಿಲಗೊಂಡ ಕಟ್ಟಡ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು.
ಕೊಳ್ಳೇಗಾಲ ನಗರದ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವ ಪ್ರೀತಮ್ ವೈನ್ಸ್ ಕಟ್ಟಡ ಸೇರಿದಂತೆ ಹಲವು ಕಟ್ಟಡಗಳು ಶಿಥಿಲಗೊಂಡು ಬೀಳುವ ಹಂತದಲ್ಲಿದ್ದರೂ ಸಹ ಲೈಸೆನ್ಸ್ ರಿನಿವಲ್ ಮಾಡಿ ಅದೇ ಕಟ್ಟಡದಲ್ಲೇ ವ್ಯಾಪಾರ ನಡೆಸಲು ಅನುಮತಿ ನೀಡಿರುವ ಅಬಕಾರಿ ಇಲಾಖೆ ಹಾಗೂ ನಗರಸಭೆ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯ ಜನರು ಆಕ್ರೋಶ ವ್ಯಕ್ತಪಡಿಸಿದರು.
ಸುಮಾರು ಒಂದು 6 ತಿಂಗಳಿಂದ ಒಂದು ಎಲ್ಲ ಬಿಲ್ಡಿಂಗ್ ಎಲ್ಲ ಒಳಗಡೆ ನೂರಾರು ಜನ ನುಗ್ತಾರೆ. ಅದರಿಂದ ಬಿಲ್ಡಿಂಗ್ ತುಂಬಾ ಹಳೇದಾಗ್ಬಿಟ್ಟಿದೆ. ಯಾವಾಗ ಯಾವ ಆಲ್ಮೋಸ್ಟ್ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ KSRTC bus, ಮಾಮೂಲಿ ಬಸ್ಗಳೆಲ್ಲ ತಿರುಗಾಡ್ತವೆ. ಈಗ 6 ತಿಂಗಳಿಂದ ಒಂದು ಸಾವಾಯ್ತು. ಯಾರು ಮುಂದೆ ಕಾಮಗಾರಿಗಳು ಅವ್ರು ಯಾರು ಮುಂದೆ ಮಾತಾಡ್ತಾ ಇಲ್ಲ. ಯಾವ ಅಧಿಕಾರಿಗೆ ಹೇಳಿದ್ರು ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಇಲ್ಲಿ. ಆದ್ರಿಂದ ಯಾರು ರೆಸ್ಪಾನ್ಸ್ ಮಾಡ್ಕೊಂಡು ಆದಷ್ಟು ಬೇಗ ಸ್ವಲ್ಪ ರೋಡು ಅದೆಲ್ಲ ಅದ್ರಲ್ಲಿ ರೆಡಿ ಮಾಡಿಸ್ಬೇಕು ಅಂತ ಬಾರ್ದು.
ಈಗ ಹಳೆ ಬಿಲ್ಡಿಂಗ್ಗಳ ಬಗ್ಗೆ ಈಗ ನಗರಸಭೆಯವರು ಯಾರು ಕಾನೂನು ತಗೋತಾ ಇಲ್ವಾ?
ಸಾರ್, ಯಾರು ತಗೊಳಲ್ಲ ಸರ್.
ಈಗ ಲೈಸೆನ್ಸ್ ಇಲ್ದಂತೆ ನಗರಸಭೆಯವರು ಇಲ್ಲಿ ಯಾವ ಲೈಸೆನ್ಸ್ ಗೀಸೆನ್ಸ್ ಏನು ಕೊಟ್ಟಿಲ್ವಾ ಅಂಗಡಿಗಳಿಗೆ?
ಸರ್, ಕೊಟ್ಟಿದಾರ ಕೊಟ್ಟಿಲ್ಲ ಅದು ನಮಗ್ ಗೊತ್ತಿಲ್ಲ ಸರ್. ಕೊಟ್ಟಿದ್ರೆ ಬೇಕಾದ್ರೆ ನಮಗ್ ಗೊತ್ತಾ? ಕೊಟ್ಟಿದ್ರೆ ಬೇಕಾದ್ರೆ ಹೇಳ್ಬೋದು.
ಅಲ್ಲ, ಈಗ ಕಣ್ಣು ಮುಚ್ಕೊಂಡು ಕೂತಿದಾರೆ ಅಧಿಕಾರಿಗಳು ಅಂತ ನೀವ್ ಹೇಳೋದು ಈಗ.
ಕೊಟ್ಟಿದಾರೆ.
ಅಂದ್ರೆ ಬಸ್ ಸ್ಟ್ಯಾಂಡ್ ಪಕ್ಕದ ರೋಡಲ್ಲೇ ಓಡಾಡೋ ಅಧಿಕಾರಿಗಳು ಯಾರಲ್ಲ?
ಅಲ್ಲಿ ಯಾವ ಸುಮಾರು ಜನ ಅಧಿಕಾರಿಗಳವ್ರೆ ಸರ್. ಅವ್ರು ಯಾರು ಏನ್ ರೆಸ್ಪಾನ್ಸ್ ಮಾಡಲ್ಲ. ಅವ್ರವ್ರ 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 ಮಾಡ್ಕೊಂಡು ಅವ್ರವ್ರ ಅವ್ರೆ. ಈಗೀಗ ಒಂದ್ 6 ತಿಂಗಳ ಹಿಂದ್ಗಡೆ ಫುಲ್ಲು ಟ್ರಾಫಿಕ್ ಜಾಮ್ ಆಯ್ತು. ಅಲ್ಲಿಂದ ಕಟ್ಟಾಗ್ಬೇಕಾದ್ರೆ ಒಂದು ಅಲ್ಲೊಬ್ಬ ಯಾರೋ ಅಮಾಯಕ ಕುಡ್ದ ಬಂದ, ಬಿದ್ದ, ಅಲ್ಲಿ ನಡಕ ಹೋಗಿ ಬಿದ್ದ, ಬಿದ್ದು ಡೆತ್ ಆಯ್ತು ಒಂದು. ಅಲ್ಲಿ ಯಾರು ರೆಸ್ಪಾನ್ಸ್ ತಗೊಳ್ಳಿಲ್ಲ. ಇನ್ನೊಂದು ಹುಡುಗ ಒಬ್ಬ ಕುಡ್ದ್ಬಿಟ್ಟು ಅಲ್ಲೇ ಒಬ್ರು ಕೃಷ್ಣಂಗ್ ಆಡ್ತಾನೆ, ಅವನು ಪಲ್ಟಿ ಹೊಡೆದು ಮೊಗ ಮುಖ ಎಲ್ಲ ಚಚ್ಕೊಂಡು ಅದೇ ದಿನ ಆಯ್ತು. ಆಗ ಯಾರು ರೆಸ್ಪಾನ್ಸ್ ತಗೋತಾ ಇಲ್ಲ. ಎಲ್ಲಾರು ರೆಸ್ಪಾನ್ಸ್ ತಗೊಂಡ್ ದಯವಿಟ್ಟು ಈ ರೋಡ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ ಅಷ್ಟೇ. ಪ್ರವೀಣ್ ಅಂತ ಸರ್.
ಇಷ್ಟಾದ್ರು ಹೇಳಿದ್ರೆ ಆಗಿರೋದು ಅದು ಹೇಳಿಲ್ಲ.
ಶಿಥಿಲ ವ್ಯವಸ್ಥೆ ಬಿಲ್ಡಿಂಗ್ಗಳ ದಿಕ್ವಾಗಿದೆ ಮತ್ತು ಈ ಜನಸಾಂದ್ರತೆ ಪ್ರದೇಶದಲ್ಲಿ ಇಂಥ ಬಿಲ್ಡಿಂಗ್ ತೆರವುಗೊಳಿಸುವ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಮುಂದೆ ಇದನ್ನ ಅಧಿಕಾರಿಗಳು ವಹಿಸಿಕೊಂಡು ತೆರವುಗೊಳಿಸಬೇಕೆಂದು ಕೇಳ್ತೀವಿ.
ಈ ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇಲ್ವಾ ಕೊಳ್ಳೇಗಾಲದಲ್ಲಿ ನೀವು ಹೇಳೋ ಹಂಗೆ?
ಏನು ಮಾಡ್ತಾ ಇಲ್ಲ ಸರ್ ಸಾಮಾನ್ಯವಾಗಿ.
ಇಲ್ಲಿ ಪುರಸಭೆ ಬರ್ತದ, ನಗರಸಭೆ ಬರ್ತದ?
ನಗರಸಭೆ.
ನಗರಸಭೆ ಬರ್ತದೆ. ನಗರಸಭೆ ಅಧಿಕಾರಿಗಳು ಯಾರು ಲೈಸೆನ್ಸ್ ಅವು ಇವು ರಿನ್ಯೂವಲ್ ಮಾಡ್ಸಕ್ಕೆ ಯಾವ ಅಂಗಡಿಗಳಿಗೂ ಹೋಗ್ತಾ ಇಲ್ವಾ ಅವರು?
ಹೋಗ್ತಾ ಇಲ್ಲ ಸರ್, ಸಾಮಾನ್ಯವಾಗಿ ಕಾಣ್ತಾ ಇಲ್ಲ. ಹೌದಾ, ಕಾಣ್ತಾ ಇಲ್ಲ.
ಸ್ವಚ್ಛತೆ ಕ್ಲೀನಿಂಗು ಏನು ಮಾಡ್ತಾ ಇಲ್ಲ.
ಕೊಳ್ಳೇಗಾಲ ನಗರಸಭೆಯಲ್ಲಿ ಪೌರಾಯುಕ್ತರಾಗಿ ಎ ರಮೇಶ ಆದ ನಾನು ದಿನಾಂಕ 1-4-24ರಿಂದ ಇಲ್ಲಿ ಕರ್ತವ್ಯ ಮೇಲೆ ಹಾಜರಾಗಿರುತ್ತೇನೆ. ಕೊಳ್ಳೇಗಾಲ ನಗರಸಭೆಯಲ್ಲಿ ಒಟ್ಟು ಒಂದು 23,000 ಪ್ರಾಪರ್ಟಿಗಳಿದ್ದಾವೆ. 3 ಕೋಟಿ 20 ಲಕ್ಷ ರೂಪಾಯಿ ನಮ್ಮ ಒಟ್ಟು ಡಿಮ್ಯಾಂಡ್ ಇದೆ. ಅದರಲ್ಲಿ 2 ಕೋಟಿ 40 ಲಕ್ಷ ನಮಗೆ ಏಪ್ರಿಲ್ನ ಅಂತ್ಯದಲ್ಲೇ, ಜೂನ್ ಅಂತ್ಯದಲ್ಲೇ ವಸೂಲಿ ಆಗಿರುತ್ತದೆ. ಇಷ್ಟು ವರ್ಷಕ್ಕಿಂತ ಈ ವರ್ಷ 70% ಟೋಟಲ್ ನಾವು ಹೌಸ್ ಟ್ಯಾಕ್ಸ್ನ ವಸೂಲಿ ಮಾಡಿದ್ವಿ. ಸಾರ್ವಜನಿಕರಿಗೂ ಈ ಬಗ್ಗೆ 5% ಏಪ್ರಿಲ್ ಅಂತ್ಯದೊಳಗಡೆ ಕಟ್ಟಿದ್ದಲ್ಲಿ 5% ರಿಬೇಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಅದ್ರ ಪ್ರಕಾರ ಎಲ್ಲ ಸಾರ್ವಜನಿಕರು ನಗರಸಭೆಯೊಂದಿಗೆ ಸ್ಪಂದಿಸಿ ಪ್ರತಿಯೊಬ್ಬರು 70% ಜನ ದೊಡ್ಡ ದೊಡ್ಡ ಟ್ರೇಡರ್ಸು ಎಲ್ಲರೂ 5% ರಿಬೇಟ್ ಇರೋದ್ರಿಂದ ಕಟ್ಟಿದ್ದಾರೆ. ಅದನ್ನು ಮತ್ತು ಜೂನ್ ಅಂತ್ಯದೊಳಗೆ ನಾವು ಮುಕ್ತಾಯ ಮಾಡಿ ಪ್ರತಿ ಮಂತು 2% ಇಂಟ್ರೆಸ್ಟ್ ಅಂತ ಹಾಕಬೇಕಾಗಿತ್ತು. ಸರ್ಕಾರ ಅದಕ್ಕೂ ಮತ್ತೆ ಎಕ್ಸಂಪ್ಷನ್ ಕೊಟ್ಟು ಮತ್ತೆ ಒಂದು ತಿಂಗಳು ಮಾಡಿದ್ದಾರೆ. ಈ ತಿಂಗಳು ಅಂತ್ಯದೊಳಗೂ ಕಟ್ಟಿದ್ರು 5% ರಿಬೇಟ್ನ ಕೊಟ್ಟಿದ್ದಾರೆ. ಅದನ್ನು ಸಾರ್ವಜನಿಕರಿಗೆಲ್ಲ ಸದುಪಯೋಗ ಪಡಿಸ್ಕೊಂಡು ಟ್ಯಾಕ್ಸ್ ಕಟ್ಟಿ ನಗರಸಭೆಗೆ ಸಹಕಾರ ಮಾಡಬೇಕು ಅಂತೇಳಿ ನಗರಸಭೆ ಪರವಾಗಿ ಕೇಳ್ಕೊಳ್ತೇನೆ. ಪಟ್ಟಣದ ವ್ಯಾಪ್ತಿಯಲ್ಲಿ ಯಾವ ಶಿಥಿಲವಾಗಿದ್ದಾವೆ, ಸುಮ್ಮನೆ ಜನರಲ್ ಆಗಿ ನಾವು ಹೇಳೋದಕ್ಕಿಂತ ಯಾವ ಶಿಥಿಲವಾಗಿದೆ ವಾರ್ಡ್ ವೈಸ್ ನಾವು ಅದಕ್ಕೆ ಎಲ್ಲ ನಮ್ಮ ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ದು ಅದೇ ಉದ್ದೇಶಕ್ಕೆ. ಯಾವ ಶಿಥಿಲ ಆಗ್ತದೆ ಅವನ್ನ ಇಮಿಡಿಯೇಟ್ ಆಗಿ ನಾವು ನೋಟಿಸ್ ಕೊಡ್ತೇವೆ. ಇಮಿಡಿಯೇಟ್ ಆಗಿ ಮಳೆಗಾಲ ಇರೋದ್ರಿಂದ, ಶಿಥಿಲ ಆಗುವ ವ್ಯವಸ್ಥೆ ಇರೋದ್ರಿಂದ ಖಾಲಿ ಮಾಡಬೇಕಂತ ನೋಟಿಸ್ ಕೊಡ್ತೇವೆ. ಕಮರ್ಷಿಯಲ್ ಆದರೆ. ಮನೆಗಳಾಗಿದ್ರೆ ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ರೀತಿ ಸೂಚನೆ ಕೊಡ್ತಾರೆ ಆ ಪ್ರಕಾರ ಕ್ರಮ ವಹಿಸ್ತೇವೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.